ನಮ್ಮ ತಂದೆಯಾದ ದೇವರ ಮತ್ತು ನಮ್ಮ ಕರ್ತನಾದ ಯೇಸು ಸ್ವಾಮಿಯ ಹೆಸರಿನಲ್ಲಿ ನಿಮಗೆ ವಂದನೆಯನ್ನು ಹೇಳುತ್ತೇವೆ. ಸ್ನೇಹಿತರೆ, ಈಗ ನಾವು ತುಂಬ ಕಠಿಣವಾದ ಒಂದು ದಿನಗಳಲ್ಲಿ ಜೀವಿಸ್ತಾ ಇದ್ದೀವಿ ಎಂಬುದನ್ನು ಪ್ರತಿಯೊಬ್ಬೊಬ್ಬರು ತಿಳಿದುಕೊಂಡಿದ್ದೇವೆ. ಯಾಕಂದರೆ ನಮ್ಮ ಯೇಸು ಸ್ವಾಮಿ ತಾನೇ ಬೈಬಲ್ನಲ್ಲಿ ಹೇಳಿರುವ ಪ್ರಕಾರ ಪ್ರತಿ ಒಂದೊಂದು ನಡೀತಾ ಇರುವುದನ್ನು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ ಮತ್ತು ಕಿವಿಯಾರೆ ಕೇಳ್ತಾ ಇದ್ದೀವಿ. ಹಾಗಾದರೆ ನಾವು ಎಲ್ಲದಕ್ಕಿಂತ ಮುಖ್ಯವಾಗಿ ನೋಡಬೇಕಾದರೆ ಸುಳ್ಳು ಬೋಧನೆಗಳು ಮತ್ತು ಸುಳ್ಳು ಕ್ರೈಸ್ತರು. ಈಗ ಸುವಾರ್ತೆ ಯಾವ ಮಟ್ಟಕ್ಕೆ ಹೋಗಿದೆ ಎಂದರೆ, ಸತ್ಯ ಯಾರು ಹೇಳ್ತಾ ಇದ್ದಾರೆ, ಸುಳ್ಳು ಯಾರು ಹೇಳ್ತಾ ಇದ್ದಾರೆ ಎಂಬುದನ್ನು ತಿಳಿದುಕೊಳ್ಳೋದಕ್ಕೆ ತುಂಬ ಕಷ್ಟವಾಗಿದೆ. ಕೆಲವರಂತೂ ಕ್ರಿಸ್ತನನ್ನು ಯಾವ ರೀತಿ ತೋರಿಸ್ತಾ ಇದ್ದಾರೆ ಅಂದರೆ, ತುಂಬ ಜನರು ಅಸಹ್ಯ ಪಡ್ಕೊಳ್ಳುವಷ್ಟು ಬೋಧನೆಗಳು ಮತ್ತು ಕೆಲಸಗಳನ್ನು ಮಾಡ್ತಾ ಇರುವುದನ್ನು ನಾವು ನೋಡಬಹುದು. ಯಾಕೆಂದರೆ ಅವರು ಹೇಳುವಂಥ ಸಾಕ್ಷಿಗಳು, ಅವರು ಜೀವಿಸುವ ರೀತಿ ಬೈಬಲ್ಗೆ ವಿರುದ್ಧವಾಗಿ ತುಂಬ ಅಸತ್ಯಗಳು ಮತ್ತು ತುಂಬ ಸುಳ್ಳು ಸಹೋದರರು ಲೋಕದಲ್ಲಿ ತುಂಬಿಕೊಂಡಿದ್ದಾರೆ. ಇದರ ನಡುವೆ ನಾವು ಯಾವ ರೀತಿ ಇರಬೇಕೆಂದರೆ, ಯೇಸುಸ್ವಾಮಿ ಹೇಳಿದ ಥರನೇ ನಾವು ಸರ್ಪಗಳಂತೆ ಜಾಣರು, ಪಾರಿವಾಳಗಳ ಥರ ನಿಷ್ಕಪಟಿಗಳೂ ಆಗಿರಬೇಕೆಂದು ಯೇಸುಸ್ವಾಮಿ ತಾನೇ ಹೇಳಿದ್ದಾರೆ. ಹಾಗಾದರೆ ನಾವು ತುಂಬ ಜಾಣರಾಗಿದ್ದರೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ತಿಳಿದುಕೊಳ್ಳುವುದು ಹೇಗೆ? ಹೇಗೆಂದರೆ, ನಮಗೆ ಯಾರಾದರೂ ಏನೇ ಒಂದು ಸುವಾರ್ತೆ ಹೇಳಿದರೂ ಅದು ಮೊದಲು ಬೈಬಲ್ನಲ್ಲಿ ಇದೆಯಾ ಇಲ್ವಾ ಎಂಬುದನ್ನು ಪರೀಕ್ಷಿಸಿ ತಿಳಿದುಕೊಳ್ಳಬೇಕು. ಅದು ನಾನು ಹೇಳಿದರೂ ಸರಿಯೇ, ಯಾವ ಸೇವಕರು ಅಥವಾ ಸಹೋದರರು ಯಾರು ಹೇಳಿದರೂ ಮೊದಲು ನಾವು ಬೈಬಲ್ಗೆ ಅನುಗುಣವಾಗಿದೆಯಾ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಯಾಕೆಂದರೆ ಕ್ರೈಸ್ತತ್ವವು ಈಗ ಅಷ್ಟೊಂದು ಅಸಹ್ಯವಾಗಿ ಬೆಳೆದಿದೆ. ಹಾಗಾದರೆ ಬನ್ನಿ ಸಹೋದರರು, ಇದರಲ್ಲಿ ಮುಖ್ಯವಾದಂಥ ಒಂದು ಸತ್ಯವನ್ನು ನಾವು ತಿಳಿದುಕೊಳ್ಳೋಣ. ತಂದೆ, ಮಗ, ಪವಿತ್ರಾತ್ಮ ಅಂದರೆ ತ್ರಿಯೇಕ ದೇವರು ಅಥವಾ ಮೂರು ದೇವರುಗಳು. ಈ ಒಂದು ಮೆಸೇಜ್ ಬಗ್ಗೆ ಇವತ್ತು ನಾವು ನೋಡೋಣ. ಹಾಗಾದರೆ ನಿಜಾನ ಇದು? ಬೈಬಲ್ ಏನು ಹೇಳುತ್ತೆ? ಯಾಕಂದರೆ ಬೈಬಲ್ನ ನಾವು ಯಾವ ರೀತಿಯಾದರೂ ಉಪಯೋಗಿಸಬಹುದು. ಈಗ ಉದಾಹರಣೆಗೆ ಹೇಳ್ತೀನಿ, ಯೇಸುಸ್ವಾಮಿ ಒಬ್ಬರೇ, ತಂದೆನೂ ಇಲ್ಲ ಪವಿತ್ರಾತ್ಮನೂ ಇಲ್ಲ. ತಂದೆನೂ ಯೇಸುಸ್ವಾಮಿ, ಪವಿತ್ರಾತ್ಮನೂ ಯೇಸುಸ್ವಾಮಿನೇ. ಈ ರೀತಿ ನಾವು ಅದಕ್ಕೆ ಸಂಬಂಧಪಟ್ಟಂಥ ವಾಕ್ಯಗಳನ್ನು ಎತ್ಕೊಂಡು ಅದನ್ನೇ ಬೋಧನೆ ಮಾಡಬಹುದು. ಅಥವಾ ತಂದೆ ಒಬ್ಬನೇ ದೇವರು, ಮಗನೂ ದೇವರಲ್ಲ, ಪವಿತ್ರಾತ್ಮನೂ ದೇವರಲ್ಲ, ಇದನ್ನೇ ಇಟ್ಕೊಂಡು ನಾವು ಸುವಾರ್ತೆ ಹೇಳಬಹುದು. ಅಥವಾ ಪವಿತ್ರಾತ್ಮರು ಒಬ್ಬರೇ, ತಂದೆನೂ ಮುಖ್ಯ ಅಲ್ಲ, ಮಗನೂ ಮುಖ್ಯ ಅಲ್ಲ, ಬರೀ ಪವಿತ್ರಾತ್ಮರೇ, ಈ ರೀತಿಯಾಗಿ ಸಹ ನಾವು ಬೋಧನೆ ಮಾಡಬಹುದು. ಹಾಗಾದರೆ ಸಹೋದರರೇ, ಯಾವ ರೀತಿ ಅವರು ಮೂರು ದೇವರುಗಳು ಈ ಒಂದು ಸಂದೇಶವನ್ನು ಹೇಳ್ತಾ ಇದ್ದಾರೆ ಅಂತ ನಾವು ನೋಡುವಾಗ, ಯೇಸುಸ್ವಾಮಿನೇ ಯೆಹೋವ ದೇವರು, ಯೆಹೋವ ದೇವರನ್ನೇ ಯೇಸುಸ್ವಾಮಿ. ಅಂದರೆ ಯೆಹೋವ ದೇವರೇ ಯೇಸುಸ್ವಾಮಿ ಅವತಾರ ಹಾಕಿಕೊಂಡು ಹುಟ್ಟಿದ್ದಾರೆ. ನಂತರ ಅವರ ಸತ್ತು ಬದುಕಿ ಮತ್ತೆ ಪರಲೋಕಕ್ಕೆ ಹೋಗಿ ಮತ್ತೆ ಪವಿತ್ರಾತ್ಮರಾಗಿ ಈ ಭೂಮಿಗೆ ಬಂದಿದ್ದಾರೆ. ಇದನ್ನು ಈ ದಿನಗಳಲ್ಲಿ ತುಂಬ ಜನ ಇದೇ ರೀತಿಯಾಗಿ ಬೋಧನೆ ಮಾಡ್ತಾರೆ. ದೇವರು ಒಬ್ಬನೇ ಅಂತ ಹೇಳ್ತಾರೆ, ಆದರೆ ಮೂರಾಗಿದ್ದಾರೆ ಅಂತಾರೆ. ಸರಿ, ಯಾವ ರೀತಿ ಮೂರು ಅಂದರೆ ಮೂವರು ಸೇರಿ ಒಬ್ಬನೇ, ಒಬ್ಬನೇ ಮೂವರಾಗಿರ್ತಾರೆ. ಇದನ್ನು ಅಂದರೆ ಒಂದು ಅರ್ಥ ಪರ್ಥ ಇಲ್ಲದೆ ಅವರು ಹೇಳುವವರಾಗಿದ್ದಾರೆ. ಸರಿ, ಅವರು ಹೇಳೋದಕ್ಕೆ ಕಾರಣ ಏನಂದರೆ ಅವರು ಕಲಿತಿರುವಂಥ ಬೋಧನೆಗಳು. ಅವರು ಯಾವ ರೀತಿ ಬೋಧನೆ ಕಲೀತಾರೆ ಅಂದರೆ, ಬರೀ ಯೇಸುಸ್ವಾಮಿ ಮಾತ್ರ ದೇವರು, ಯೇಸುಸ್ವಾಮಿನೇ ತಂದೆ, ಯೇಸುಸ್ವಾಮಿನೇ ಪವಿತ್ರಾತ್ಮ, ಇದನ್ನು ಕಲೀತಾರೆ. ಇದಕ್ಕನುಗುಣವಾಗಿ ಅವರು ಹೇಳುವಂಥ ವಾಕ್ಯಗಳು ಯೆಶಾಯನ ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಆರನೇ ವಚನದಲ್ಲಿ ಹೇಳ್ತಾರೆ, ಯಾಕಂದರೆ ವರದ ಮಗನು ನಮಗಾಗಿ ದೊರೆತನು, ಆಡಳಿತವು ಆತನ ಬಾಹುವಿನ ಮೇಲಿರುವುದು, ಪರಾಕ್ರಮಿಯಾದ ದೇವರು, ಸಮಾಧಾನವಾದ ಪ್ರಭುವು, ನಿತ್ಯನಾದ ತಂದೆ, ಈ ಒಂದು ವಾಕ್ಯಗಳನ್ನು ಹೇಳ್ತಾರೆ. ಅದೇ ರೀತಿಯಾಗಿ ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಒಂದನೇ ವಚನವನ್ನು ನಮಗೆ ಹೇಳ್ತಾರೆ. ಅದೇ ರೀತಿಯಾಗಿ ಯೋಹಾನನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ತನೇ ವಚನದಲ್ಲಿರ್ತಕ್ಕಂಥ ನಾನು ತಂದೆಯು ಒಂದಾಗಿದ್ದೇವೆ, ಈ ರೀತಿ ಕೆಲವೊಂದು ವಾಕ್ಯಗಳನ್ನು ನಮಗೆ ಹೇಳ್ತಾರೆ. ಅಂದರೆ ಯೇಸು ಸ್ವಾಮಿನೇ ದೇವರು ಅಂತ ಯೋಹಾನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯದಲ್ಲಿರ್ತಕ್ಕಂಥ ಆತನು ನರಾವತಾರ ಎತ್ತಿ ನಮ್ಮ ಮಧ್ಯೆ ವಾಸ ಮಾಡಿದನು. ಈ ರೀತಿಯಾಗಿ ಹೇಳಿ ತಂದೆಯೂ ಯೇಸು ಸ್ವಾಮಿಯೇ, ಮಗನೂ ಯೇಸು ಸ್ವಾಮಿಯೇ, ಪವಿತ್ರಾತ್ಮರನು ಯೇಸು ಸ್ವಾಮಿಯೇ ಅಂತ ಹೇಳ್ತಾರೆ. ಹಾಗಾದರೆ ಸಹೋದರರೇ, ಈ ಒಂದು ವಾಕ್ಯಗಳ ಬಗ್ಗೆ ನಾವು ಅಧ್ಯಯನ ಮಾಡೋದಕ್ಕಿಂತ ಮುಂಚೆ ಮೊದಲು ನಾವೊಂದು ಪ್ರಶ್ನೆ ಕೇಳಿಕೊಳ್ಳೋಣ. ಈಗ ನಮ್ಮಪ್ಪ, ನಾನು, ನನ್ನ ಮಗ ಮೂವರು ಇದ್ದೇವೆ. ನಾವು ಮೂವರು ಒಬ್ಬರೇನಾ? ಆದರೆ ಒಬ್ಬರೇ. ಯಾವ ರೀತಿ? ಕುಟುಂಬದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ ಅಥವಾ ಒಂದೇ ಆಗಿದ್ದೇವೆ, ಆದರೆ ವ್ಯಕ್ತಿಗಳು ಮಾತ್ರ ಬೇರೆ ಬೇರೆ. ಅದೇ ರೀತಿಯಾಗಿ ಈ ಸೃಷ್ಟಿಯಲ್ಲಿ ತಂದೆ ಇದ್ದಾರೆ, ಮಗನಾದ ಯೇಸು ಸ್ವಾಮಿ ಇದ್ದಾರೆ, ಪವಿತ್ರಾತ್ಮರು ಕೂಡ ಇದ್ದಾರೆ. ಈ ಮೂವರು ಸೇರಿ ಕೆಲಸ ಮಾಡಿದ್ದಾರೆ, ಈ ಮೂವರು ಒಗ್ಗಟ್ಟಾಗಿದ್ದಾರೆ. ಆದರೆ ವ್ಯಕ್ತಿಗಳು ಮಾತ್ರ ಬೇರೆ ಬೇರೆಯಾಗಿದ್ದಾರೆ. ಕೆಲಸದಲ್ಲಿ ಇವರೆಲ್ಲನೂ ಒಂದೇ ಆಗಿದ್ದಾರೆ. ನಾವು ಉದಾಹರಣೆಗೆ ನೋಡೋಣ. ಆದಿಕಾಂಡ ನಾವು ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ನೋಡುವಾಗ, ನಮ್ಮ ಸ್ವರೂಪದಲ್ಲಿ ಮನುಷ್ಯರನ್ನು ಉಂಟು ಮಾಡೋಣ. ಇದು ಬಂದು ಬಹುವಚನ ಉಪಯೋಗಿಸ್ತಾರೆ. ನಮ್ಮ ಅಂದರೆ ಯೆಹೋವ ದೇವರ ಜೊತೆ ಬೇರೆ ಒಬ್ಬರಿದ್ದಾರೆ, ಅವರಿಬ್ಬರು ಸೇರಿನೇ ಈ ಸೃಷ್ಟಿಯನ್ನು ಮಾಡ್ತಾ ಇದ್ದಾರೆ ಅಂತ ನಾವು ನೋಡಬಹುದು.
ಅವರಿಬ್ಬರು ಅಂದರೆ ಯಾರು? ನಾವು ಹಿಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನೋಡುವಾಗ ಆತನ ಮೂಲಕ ಇಡೀ ಸೃಷ್ಟಿಯನ್ನು ಮಾಡಿದ್ದಾನೆ ಅಂತ ನಾವು ನೋಡಬಹುದು. ಮತ್ತು ಹಲವಾರು ವಾಕ್ಯಗಳಲ್ಲೂ ಸಹ ನೋಡಬಹುದು. ಯೇಸುವಿನ ಮೂಲಕವಾಗಿ ಅಂದರೆ ಯೇಸು ಸ್ವಾಮಿನೇ ಸೃಷ್ಟಿ ಮಾಡಿಲ್ಲ, ಯಾವತ್ತೂ ನೇರವಾಗಿ ಯೇಸು ಸ್ವಾಮಿ ಸೃಷ್ಟಿ ಮಾಡಿಲ್ಲ. ಅವರ ಮೂಲಕ ತಂದೆಯಾದ ದೇವರು ಮಗನ ಮೂಲಕ ಮಾಡಿದ್ದಾರೆ. ಅಂದರೆ ತಂದೆಯಾದ ದೇವರು ಕೂಡ ನೇರವಾಗಿ ಸೃಷ್ಟಿ ಮಾಡಿಲ್ಲ, ಯೇಸು ಸ್ವಾಮಿನೇ ಇಟ್ಟುಕೊಂಡು ಸೃಷ್ಟಿ ಮಾಡಿದ್ದಾರೆ. ಇದನ್ನು ನಿಮಗೆ ತುಂಬ ಜನರು ಹೇಳೋದಿಲ್ಲ, ಬರೀ ಯೇಸು ಸ್ವಾಮಿನೇ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಯೇಸು ಸ್ವಾಮಿ ಎಲ್ಲೂ ನೇರವಾಗಿ ಸೃಷ್ಟಿ ಮಾಡಲ್ಲ. ಯೆಹೋವ ದೇವರು ಅಥವಾ ತಂದೆಯಾದ ದೇವರು ಮಗನ ಮೂಲಕ ಸೃಷ್ಟಿ ಮಾಡ್ತಾರೆ. ಇದನ್ನು ನಿಮಗೆ ತುಂಬ ಜನ ಹೇಳೋದಿಲ್ಲ. ನೀವು ಇಡೀ ಬೈಬಲ್ನಲ್ಲಿ ಎಲ್ಲೇ ಹುಡುಕಿದರೂ ಮಗನ ಮೂಲಕ ಸೃಷ್ಟಿಯಾಯಿತು ಅಂತಲೇ ಬರೆದಿದೆ. ಬೇಕಾದರೆ ನೀವು ಕೂಡ ಎಲ್ಲ ಕಡೆಯಲ್ಲೂ ಎಲ್ಲಿ ಸೃಷ್ಟಿ ಬರೆಯಲ್ಪಟ್ಟಿದೆಯೋ ಆ ಎಲ್ಲ ಕಡೆಯಲ್ಲೂ ಯೇಸುವಿನ ಮೂಲಕ ಸೃಷ್ಟಿ ಮಾಡಲ್ಪಟ್ಟಿತು ಅಂತ ಮಾತ್ರ ಬರೆದಿದ್ದಾರೆ ಹೊರತು ಯೇಸು ಸೃಷ್ಟಿ ಮಾಡಿದನು ಅಂತಾಗಲಿ ಅಥವಾ ತಂದೆಯಾದ ದೇವರು ಒಬ್ಬನೇ ಸೃಷ್ಟಿ ಮಾಡಿದನು ಅಂತಾಗಲಿ ಬರೆದಿಲ್ಲ. ಇನ್ನು ಯಾವ ರೀತಿ ತಂದೆ, ಮಗ, ಪವಿತ್ರಾತ್ಮರ ಬೇರೆ ಬೇರೆಯಾಗಿದ್ದಾರೆ ಅಂತ ನೋಡಬಹುದು. ನಾವು ಎಲ್ಲ ವಾಕ್ಯಗಳನ್ನು ಹೇಳುವುದಾದರೆ ವಿಡಿಯೋ ತುಂಬ ದೊಡ್ಡದಾಗಿರುತ್ತೆ. ಆದ್ದರಿಂದ ನಾನು ಅರ್ಥವಾಗುವಷ್ಟರ ಮಟ್ಟಿಗೆ ಸ್ವಲ್ಪ ಸ್ವಲ್ಪವಾಗಿ ಹೇಳುತ್ತಾ ಹೋಗುತ್ತೇನೆ. ಯೇಸುಸ್ವಾಮಿ ಸುವಾರ್ತೆಗಳು ನಾಲ್ಕು ಇದ್ದವೆ. ಯಾವುದು? ಮತ್ತಾಯ, ಮಾರ್ಕ, ಲೂಕ, ಯೋಹಾನ. ಈ ನಾಲ್ಕು ಸುವಾರ್ತೆಗಳಲ್ಲಿ ಮೂರು ಸುವಾರ್ತೆಗಳಲ್ಲಿ ನಾವು ಕೊನೆಯ ಭಾಗದಲ್ಲಿ ಬರುವಾಗ ಯೇಸುಸ್ವಾಮಿ ಹೇಳ್ತಾರೆ, ಇಂದಿನಿಂದ ಮನುಷ್ಯಕುಮಾರನು ಸರ್ವಶಕ್ತನಾದ ದೇವರ ಬಲಗಡೆಯಲ್ಲಿ ಆಸೀನನಾಗಿರುವನು. ಬೈಬಲ್ನಲ್ಲಿ ದೇವರು ಅಂತ ತುಂಬ ಕಡೆ ಬರೆಯಲ್ಪಟ್ಟಿದೆ, ತುಂಬ ಜನಕ್ಕೆ ದೇವರು ಅಂತ ಕೂಡ ಕರೆಯಲ್ಪಟ್ಟಿದೆ. ಅದೇ ರೀತಿಯಾಗಿ ಯೇಸು ಸ್ವಾಮಿ ಕೂಡ ದೇವರು ಅಂತ ಕರೆಯಲ್ಪಟ್ಟಿದ್ದಾರೆ. ಆದರೆ ನಾವು ಒಂದನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು, ದೇವರು ಬೇರೆ, ಸರ್ವಶಕ್ತನಾದ ಅಥವಾ ಸೃಷ್ಟಿಕರ್ತನಾದ ದೇವರು ಬೇರೆ. ಯಾಕಂದರೆ ಈ ಲೋಕದಲ್ಲಿ ತುಂಬ ಜನರು ದೇವರುಗಳು ಅಂತ ಹೆಸರು ಹೇಳ್ಕೊಂಡು ಪೂಜೆ ಅಥವಾ ಆರಾಧನೆ ಮಾಡ್ತಾ ಇರೋದನ್ನು ನಾವು ನೋಡಬಹುದು. ಅದೇ ರೀತಿಯಾಗಿ ಬೈಬಲ್ನಲ್ಲಿ ಕೂಡ ತುಂಬ ಜನರಿಗೆ ದೇವರು ಅಂತ ಕರೆದಿದ್ದಾರೆ. ಜೊತೆಗೆ ಸೈತಾನನನ್ನು ಸಹ ದೇವರು ಅಂತ ಬೈಬಲ್ನಲ್ಲಿ ಕರೆದಿದ್ದಾರೆ. ಆದ್ದರಿಂದ ಬರೀ ನಮಗೆ ಯೇಸುಸ್ವಾಮಿಯನ್ನು ದೇವರು ಅಂತ ಕರೆದಿದ್ದ ಮಾತ್ರಕ್ಕೆ ಆರಾಧನೆ ಮಾಡಬೇಕು ಅಂತ ಯೇಸುಸ್ವಾಮಿ ಯಾವತ್ತೂ ಹೇಳೋದಿಲ್ಲ. ಯಾಕಂದರೆ ಯೇಸುಸ್ವಾಮಿನೇ ಹೇಳ್ತಾರೆ, ನನಗಿಂತ ದೊಡ್ಡವರೊಬ್ಬರಿದ್ದಾರೆ, ಆತನೇ ನನ್ನನ್ನು ಕಳಿಸಿದ್ದಾನೆ, ನನ್ನಷ್ಟಕ್ಕೆ ನಾನು ಬಂದಿಲ್ಲ, ನನ್ನಷ್ಟಕ್ಕೆ ನಾನು ಏನೂ ಹೇಳೋದಿಲ್ಲ, ನನ್ನಷ್ಟಕ್ಕೆ ನಾನು ಏನೂ ಮಾಡೋದಿಲ್ಲ, ನನ್ನ ಇಷ್ಟನ ನೆರವೇರಿಸೋಕ್ಕೆ ನಾನು ಬಂದಿಲ್ಲ, ನನ್ನನ್ನು ಯಾರು ಕಳಿಸಿದ್ದಾರೋ ಅವರ ಇಷ್ಟನ ನೆರವೇರಿಸೋದಕ್ಕೆ ನಾನು ಬಂದಿದ್ದೇನೆ ಅಂತ ಎಂಬುದಾಗಿ ಸಹ ಯೋಹಾನನು ಬರೆದ ಸುವಾರ್ತೆಯಲ್ಲಿ ಎಷ್ಟೋ ಕಡೆ ನಾವು ನೋಡಬಹುದು.
ಅದೇ ರೀತಿಯಾಗಿ ಸರ್ವಶಕ್ತನಾದ ದೇವರು ಅಂದರೆ ಆತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆತನಿಗೆ ತಿಳಿಯದೇ ಇರುವುದು ಒಂದೂ ಇರುವುದಿಲ್ಲ. ಇವು ಇದನ್ನು ಸರ್ವಶಕ್ತನು ಅಂತಾರೆ. ಮತ್ತು ಇರುವಾತನು ಅಂತಾರೆ. ಇರುವಾತನು ಅಂದರೆ ಆತನಿಗೆ ಸೃಷ್ಟಿ ಇರೋದಿಲ್ಲ. ಭೂತಕಾಲ, ನೀವು ಹಿಂಗೆ ಎಷ್ಟು ವರ್ಷಗಳು ಭೂತಕಾಲಕ್ಕೆ ಹೋದರೂ ಆತನಿರ್ತಾನೆ. ವರ್ತಮಾನ ಮತ್ತು ಭವಿಷ್ಯತ್ ಕಾಲಗಳಲ್ಲೂ ಅಂದರೆ ಯಾವಾಗಲೂ ಆತನಿರ್ತಾನೆ. ಆತನಿಗೆ ಸೃಷ್ಟಿ ಇರೋದಿಲ್ಲ. ಜನನವಾಗಲಿ ಮರಣವಾಗಲಿ ಇವೆರಡೂ ಇಲ್ಲದೇ ಇರುವವನೇ ಸರ್ವಶಕ್ತನಾದ ದೇವರು. ಇದನ್ನು ನಾವು ಮೊದಲು ತಿಳಿದುಕೊಳ್ಳಬೇಕು. ಬೈಬಲ್ನಲ್ಲಿ ಸರ್ವಶಕ್ತನಾದ ದೇವರು ಅಂತ ತಂದೆಯಾದ ದೇವರನ್ನು ಬಿಟ್ಟರೆ ಬೇರೆ ಯಾರಿಗೂ ಈ ಒಂದು ಪದವನ್ನು ಉಪಯೋಗಿಸಲಾಗಿಲ್ಲ. ಇದನ್ನು ನಾವು ಮನದಟ್ಟು ಮಾಡಿಕೊಳ್ಳಬೇಕು. ಹಾಗಾದರೆ ಸರ್ವಶಕ್ತನಾದ ದೇವರು ಅಂದರೆ ಎಲ್ಲ ಗೊತ್ತಿರಬೇಕು ಮತ್ತು ಎಲ್ಲ ತಿಳಿದಿರಬೇಕು, ಎಲ್ಲ ಶಕ್ತಿಯೂ ಅವರಿಗಿರುತ್ತೆ. ಹಾಗಾದರೆ ಯೇಸು ಸ್ವಾಮಿ ಎಲ್ಲದನ್ನೂ ಮಾಡ್ತಾರೆ, ಆದರೆ ಎರಡು ವಿಷಯ ಮಾಡೋದಿಲ್ಲ. ಅದು ಯಾವುದಂತ ನಾವು ಈಗ ನೋಡೋದಾದರೆ, ನಾವು ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ನೋಡುವಾಗ ಈ ಯಾಕೋಬ ಮತ್ತು ಯೋಹಾನ ಇವರ ತಾಯಿ ಬರ್ತಾರೆ. ಬಂದು, ಸ್ವಾಮಿ, ನಿನ್ನ ರಾಜ್ಯ ಬರುವಾಗ, ಅಂದರೆ ನೀನು ನ್ಯಾಯ ತೀರಿಸುವುದಕ್ಕೆ ಬರುವಾಗ, ನೀವು ಈ ಒಂದು ಹನ್ನೆರಡು ಕುಲಗಳ ಜೊತೆ ಕೂತ್ಕೊಳ್ಳುವಾಗ ನನ್ನ ಮಕ್ಕಳು ಮೊದಲ ಸ್ಥಾನದಲ್ಲಿ ಕುಳಿತುಕೋಬೇಕು, ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಅಂತ ಕೇಳ್ಕೊಳ್ತಾರೆ. ಅದಕ್ಕೆ ಯೇಸು ಸ್ವಾಮಿ ಏನು ಹೇಳ್ತಾರೆ ಅಂದರೆ, ನಾನು ಕುಡಿಯುವ ಪಾತ್ರೆಯಲ್ಲಿ ನೀವು ಕುಡಿತೀರಾ ಅಂತ ಅವರಿಬ್ಬರನ್ನ ಕೇಳ್ತಾರೆ ಅಣ್ಣ ತಮ್ಮದನ್ನ. ಅವ್ರು ಹೌದು, ನೀವು ಕುಡಿಯೋ ಪಾತ್ರೆಯಲ್ಲಿ ನಾವು ಕುಡಿತೀವಿ ಅಂತ ಹೇಳ್ತಾರೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ನಿಜ, ನಾನು ಕುಡಿಯೋ ಪಾತ್ರೆಯಲ್ಲಿ ಕುಡಿತೀರಾ ಸರಿ, ಆದರೆ ನಿಮ್ಮನ್ನು ನನ್ನ ಪಕ್ಕ ಎಡಗಡೆ ಮತ್ತು ಬಲಗಡೆಯಲ್ಲಿ ಕೂತ್ಕೊಳ್ಳುವುದಕ್ಕೆ ಅದು ನನಗೆ ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ತಂದೆಯಾದ ದೇವರು ಇಲ್ಲಿ ಯಾರಿಗೆ ಆ ಸ್ಥಾನ ಕೊಟ್ಟಿದ್ದಾರೆ ಮತ್ತು ಯಾರನ್ನು ಕೂರಿಸ್ತಾರೆ ಎಂಬುದನ್ನು ನನಗೆ ಗೊತ್ತಿಲ್ಲ. ಅದು ತಂದೆಯಾದ ದೇವರು ಯಾರಿಗೆ ಸಿದ್ಧ ಮಾಡಿರ್ತಾರೋ ಅವ್ರಿಗೆ ಮಾತ್ರನೇ ಈ ಒಂದು ಸ್ಥಾನ ಸಿಕ್ಕುತ್ತೆ ಅಂತ ಹೇಳ್ತಾರೆ. ಅಂದರೆ ಯೇಸು ಸ್ವಾಮಿನೇ ಒಂದು ವೇಳೆ ತಂದೆಯಾದ ದೇವರು ಆಗಿದ್ದರೆ ಅವರು ಹೇಳ್ಬೋದು, ಅವ್ರು ಖಂಡಿತ ಹೇಳ್ತಾ ಇದ್ದರು. ಆದರೆ ಇವರು ಬಿಟ್ಟು ತಂದೆಯಾದ ದೇವರು ಇದ್ದಾರೆ ಮತ್ತು ತನಗಿಂತ ದೊಡ್ಡವರಿದ್ದಾರೆ ಎಂಬುದನ್ನು ಅಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ. ಆದ್ದರಿಂದ ಅದು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅದು ನನ್ನಿಂದ ಆಗಲ್ಲ ಅಂತ ಹೇಳ್ತಾರೆ. ಇದು ಒಂದನೇದು. ಎರಡನೇದಾಗಿ, ಅದೇ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಶಿಷ್ಯರು ಕೇಳ್ತಾರೆ, ಸ್ವಾಮಿ, ನೀನು ನಮ್ಗೆ ಯಾವಾಗ ಪ್ರತ್ಯಕ್ಷನಾಗ್ತೀಯ, ಆ ಒಂದು ಕಾಲದ ಗುರುತಿ, ಆ ಒಂದು ಗಳಿಗೆಯ ಸಮಯ ನಮಗೆ ಹೇಳಬೇಕು ಅಂತ ಹೇಳುವಾಗ, ಆ ನಾನು ಬರುವಂಥ ಆ ಒಂದು ಸಮಯ ಏನಿದೆ, ಮನುಷ್ಯಕುಮಾರನ ಬರುವ ಸಮಯ, ಅದು ತಂದೆಯಾದ ದೇವರು ಒಬ್ಬನಿಗೆ ಬಿಟ್ಟರೆ ಪರಲೋಕದಲ್ಲಿರುವ ದೇವದೂತರಿಗೂ ಗೊತ್ತಿಲ್ಲ, ಮಗನಾದ ನನಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅಂದರೆ ನನಗೆ ಗೊತ್ತಿಲ್ಲ ಅಂತಾರೆ. ಹಾಗಾದರೆ ಗೊತ್ತಿರೋದು ಯಾರು? ತಂದೆಯಾದ ದೇವರು. ಹಾಗಾದರೆ ಯೇಸು ಸ್ವಾಮಿ ಬಂದು ಸರ್ವಶಕ್ತನಾದ ದೇವರು ಅಲ್ಲ, ದೇವರು ಆದರೆ ಸರ್ವಶಕ್ತನಾದ ದೇವರಲ್ಲ. ಸರ್ವಶಕ್ತನಾದ ದೇವರೆಲ್ಲಿ? ತಂದೆಯಾದ ದೇವರು ಮಾತ್ರನೇ ಸರ್ವಶಕ್ತನಾದರು. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ತಂದೆಯಾದ ದೇವರನ್ನು ಆತ್ಮಿಕ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು. ಯಾಕಂದರೆ ಆತನು ಆತ್ಮಸ್ವರೂಪನು. ಆತ್ಮಸ್ವರೂಪನ ಅಂದರೆ ಆತನಿಗೆ ಇನ್ಯಾವುದೇ ರೂಪ ಇರೋದಿಲ್ಲ. ಶಕ್ತಿ ಶಕ್ತಿ ಬಂದು ನಮ್ಗೆ ಯಾವುದೇ ರೀತಿಯಲ್ಲಿ ಕಾಣಿಸೋದಿಲ್ಲ, ಅದು ಕೆಲಸ ಮಾಡುತ್ತೆ. ಈಗ ಉದಾಹರಣೆಗೆ ಕರೆಂಟು ಕರೆಂಟ್ ಅಂದರೆ ನಮಗೇನು ಕಾಣಿಸುತ್ತೆ? ಲೈಟ್ ಕಾಣಿಸುತ್ತೆ, ಉರಿಯುತ್ತೆ. ಅದರ ಒಳಗಿರುವ ಶಕ್ತಿ ನಮಗೆ ಕಾಣಿಸೋದಿಲ್ಲ. ಶಕ್ತಿ ಇದೆ ಅಂತ ಹೇಗೆ ಗೊತ್ತು? ಬಲ್ಬ್ ಹಾಕಿದ್ರೆ ಬಲ್ಬ್ ಉರಿಯುತ್ತೆ, ಟಿ ವಿ ಹಾಕಿದ್ರೆ ಟಿ ವಿ ಓಡುತ್ತೆ, ಫ್ರಿಜ್ ಹೋಗುತ್ತೆ, ಫ್ಯಾನ್ ಹೋಗುತ್ತೆ. ಯಾಕೆ? ಅದರೊಳಗೆ ಶಕ್ತಿ ಇರುವುದರಿಂದ. ಅದೇ ರೀತಿಗೆ ತಂದೆಯಾದ ದೇವರು ಬಂದು ಶಕ್ತಿಯಾಗಿದ್ದಾನೆ, ಆತನಿಗೆ ರೂಪ ಇಲ್ಲ. ಆದರೆ ಯೇಸು ಸ್ವಾಮಿಗೆ ರೂಪ ಇದೆ. ಅದೊಂದು ಕಾರಣ. ಮತ್ತು ಅದೇ ರೀತಿಯಾಗಿ ಯೇಸು ಸ್ವಾಮಿನೇ ಹೇಳ್ತಾರೆ, ಇದುವರೆಗೆ ತಂದೆಯಾದ ದೇವರನ್ನು ಯಾರೂ ನೋಡಿಲ್ಲ, ಆತನ ಸ್ವರವನ್ನು ಕೇಳಲಿಲ್ಲ ಅಂತಾರೆ. ಅಂದರೆ ಯಾರು ಅಂದರೆ ಯಾವ ಕಾಲದಲ್ಲಿ ಆದರೂ ಎಂದಾದರೂ ಅಂತಾನೆ. ಹಾಗಾದರೆ ಆದಾಮನಿಂದ ಹಿಡಿದು ಯೇಸು ಸ್ವಾಮಿ ಹುಟ್ಟಿದ ಆ ಒಂದು ಒಂದನೇ ಶತಮಾನವರೆಗೂ ಯಾರೆಲ್ಲ ಬದುಕಿದರು, ಎಷ್ಟು ದೇವಮಾನವರಿದ್ದರು, ಅವರಲ್ಲಿಗೆ ಯಾರೂ ದೇವರ ಸ್ವರನೂ ಕೇಳಲಿಲ್ಲ, ಆತನ ರೂಪವನ್ನು ನೋಡಿಲ್ಲ ಅಂತಾರೆ. ಅದೇ ಇದೇ ಮಾತನ್ನು ಯೋಹಾನನು ಕೂಡ ಉಪಯೋಗಿಸ್ತಾನೆ. ದೇವರನ್ನು ಯಾರೂ ಎಂದೂ ನೋಡಿಲ್ಲ. ಯಾರು ಅಂದರೆ ಮನುಷ್ಯರಲ್ಲಿ ಇಷ್ಟು, ಅಂದರೆ ಮನುಷ್ಯರಾಗಿ ಹುಟ್ಟಿರೋರು ಇಷ್ಟು ಜನ ಇದ್ದಾರೋ, ಆದಾಮನಿಂದ ಹಿಡಿದು ಆ ಯೋಹಾನನ ತನಕ ಹುಟ್ಟಿರೋರು ಯಾರನ್ನು ದೇವರನ್ನು ನೋಡಿಲ್ಲ. ಆದರೆ ಯೋಹಾನನ ಯಾರನ್ನು ನೋಡಿದ್ದಾನೆ? ಯೇಸು ಸ್ವಾಮಿನ ನೋಡಿದ್ದಾನೆ. ಯಾಕಂದರೆ ಯೋಹಾನನೇ ಹೇಳ್ತಾನೆ, ನಾನು ಆತನನ್ನು ನೋಡಿದ್ದೇನೆ, ಆತನನ್ನು ಮುಟ್ಟಿದ್ದೇನೆ, ಆತನ ಜೊತೆ ಮಾತಾಡಿದ್ದೇನೆ ಅಂತ ಯೇಸು ಸ್ವಾಮಿ ಬಗ್ಗೆ ಹೇಳ್ತಾರೆ. ಆದರೆ ತಂದೆಯಾದ ದೇವರನ್ನು ಮಾತ್ರ ಯಾರೂ ನೋಡಿಲ್ಲ ಅಂತಾನೆ. ಇದೇ ವಾಕ್ಯನ ಮತ್ತೆ ಯಾರು ಹೇಳ್ತಾರೆ? ಪೌಲನ್ನು ಕೂಡ ಹೇಳ್ತಾರೆ, ಮನುಷ್ಯರೊಳಗೆ ಯಾರೂ ಆತನನ್ನು ಕಾಣಲಿಲ್ಲ, ಮುಂದೆ ಯಾರೂ ಆತನನ್ನು ಕಾಣಲಾರರು. ಅಂದರೆ ಇದುವರೆಗೆ ಯಾರೂ ನೋಡಿಲ್ಲ, ಮುಂದೆ ಯಾರೂ ನೋಡೋದಕ್ಕೂ ಸಾಧ್ಯ ಇಲ್ಲ. ನೋಡಿ ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ಈ ವಾಕ್ಯಗಳನ್ನ ಯಾರಾದರೂ ಹೇಳ್ತಾರೆ? ಖಂಡಿತ ಯಾರೂ ಹೇಳೋದಿಲ್ಲ. ಆದರೆ ಪೌಲನು ಹೇಳ್ತಾನೆ, ನಾನು ಯೇಸು ಕ್ರಿಸ್ತನನ್ನು ನೋಡಿದ್ದೀನಿ ಅಂತ ಹೇಳ್ತಾರೆ. ಆದರೆ ಯಾರನ್ನು ನೋಡಿಲ್ಲ? ತಂದೆಯಾದ ದೇವರನ್ನು ಇದುವರೆಗೆ ಯಾರೂ ನೋಡಲೂ ಇಲ್ಲ, ಮುಂದೆ ಯಾರನ್ನು ನೋಡೋದಿಲ್ಲ. ಹಾಗಾದರೆ ಆದಾಮನ ಜೊತೆ ಮಾತಾಡಿದ್ದು ಯಾರು? ಈಗ ಮನುಷ್ಯರೊಳಗೆ ಅಬ್ರಹಾಮನ ಜೊತೆ ಆಗಲಿ, ಮೋಶೆ ಜೊತೆ ಆಗಲಿ, ಯೆಹೋಶುವ ಜೊತೆ ಆಗಲಿ, ದಾವೀದನ ಜೊತೆ ಎಷ್ಟು ದೇವಪುರುಷರಿದ್ದಾರಲ್ಲ, ಮತ್ತು ಇವ್ರ ಜೊತೆಗೆಲ್ಲ ಮಾತಾಡಿದವರು ಯಾರು ಅಂತ ನೋಡುವಾಗ ದೇವದೂತರು.
ದೇವದೂತರನ್ನು ಉಪಯೋಗಿಸ್ತಾರೆ. ನಮಗೆ ಧರ್ಮಶಾಸ್ತ್ರ ಬಂದಿದ್ದು ದೇವದೂತರ ಮೂಲಕನೇ. ಅದೇ ರೀತಿಯಾಗಿ ಮೋಶೆನ ನಲವತ್ತು ವರ್ಷ ಆ ಕಾಡಿನಲ್ಲಿ ನಡೆಸಿದ್ದು ದೇವದೂತನೇ. ಅದೇ ರೀತಿಯಾಗಿ ಐಗುಪ್ತ ದೇಶದಲ್ಲಿ ಹತ್ತು ಅದ್ಭುತಗಳನ್ನು ಮಾಡಿದ್ದು ಕೂಡ ದೇವದೂತನೇ. ನಾವು ಇಡೀ ಆದಾಮನಿಂದ ನೋ ಇದುವರೆಗೆ ಮನುಷ್ಯರೊಳಗೆ ನಾವು ದೇವರ ಒಂದು ಮಾತನ್ನು ಎತ್ತಿಕೊಂಡು ಬಂದು ನಮಗೆ ಹೇಳಿರುವಂಥವರು ದೇವದೂತರು. ಯುದ್ಧ ಮಾಡುವುದಾಗಲಿ, ಏನೇ ಒಂದು ಅದ್ಭುತ ಮಾಡುವುದಾಗಲಿ, ಮಾಡಿದಂಥ ಪ್ರತಿಯೊಂದು ಕಾರ್ಯದ ಹಿಂದೆ ದೇವರು ತನ್ನ ದೂತರನ್ನು ಉಪಯೋಗಿಸಿಕೊಂಡಿದ್ದಾರೆ. ಇದನ್ನು ನಾವು ತಿಳಿದುಕೊಳ್ಳಬೇಕು. ಉದಾಹರಣೆಗೆ ನರೇಂದ್ರ ಮೋದಿ ಅವರಿದ್ದಾರೆ. ಈಗ ಒಂದು ಆರ್ಡರ್ ಮಾಡ್ತಾರೆ. ಆ ಆರ್ಡರ್ ಮಾಡೋದು ಯಾರು? ಪ್ರಧಾನಮಂತ್ರಿಗಳು. ಅದನ್ನು ನೆರವೇರಿಸೋದು ಕೆಳಗಡೆ ಇರುವವರು. ಆತನ ಇವಾಗ ಪ್ರಧಾನಮಂತ್ರಿ ಕೆಳಗಡೆ ಎಷ್ಟು ಡಿಪಾರ್ಟ್ಮೆಂಟ್ ಇರುತ್ತೆ, ಅದು ಆತನ ಹೇಳಿದ ಥರ ಕೆಲಸ ಮಾಡುತ್ತೆ. ಆದರೆ ಹೆಸರು ಮಾತ್ರ ಯಾರದು? ಪ್ರಧಾನಮಂತ್ರಿ ಇರುತ್ತೆ. ಆದರೆ ಕೆಲಸ ಮಾಡೋರು ಕೆಳಗಡೆ ಇರತಕ್ಕಂಥ ಸೇವಕರು. ಅದೇ ರೀತಿಯಾಗಿ ಯೆಹೋವ ದೇವರು ಬಂದು ನೇರವಾಗಿ ಆತನು ಮನುಷ್ಯರ ಜೊತೆ ಮಾತಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆಕಾಶವು ನನಗೆ ಸಿಂಹಾಸನ, ಭೂಮಿಯು ನನಗೆ ಪಾದಪೀಠ, ಇದು ಆತನ ಆಕಾರ. ಅದೇ ರೀತಿಯಾಗಿ ಸೊಲೊಮೋನನು ಹೇಳ್ತಾನೆ, ಉನ್ನತೋನ್ನತವಾದ ಆಕಾಶಗಳು ನಿನ್ನ ವಾಸಸ್ಥಾನಕ್ಕೆ ಸಾಲದು ಅಂತಾನೆ. ಅಂದರೆ ಸೃಷ್ಟಿನೇ ನಿನಗೆ ಸಾಕಾಗಲ್ಲ ಸ್ವಾಮಿ, ನೀನು ವಾಸ ಮಾಡೋದಕ್ಕೆ ಅಷ್ಟು ಆಕಾರ ನೀನು ಹೊಂದಿದ್ದೀಯಾ ಅಂತ ಹೇಳ್ತಾರೆ. ಇನ್ನು ನಾವು ನೋಡೋದಾದರೆ ಈಗ ನಾವು ಯೇಸು ಸ್ವಾಮಿ ಎಲ್ಲಿದ್ದಾರೆ ಅಂತ ನೋಡುವಾಗ ಪರಲೋಕದಲ್ಲಿದ್ದಾರೆ ಅಂತ ತುಂಬ ಜನ ನಿಮ್ಗೆ ಹೇಳ್ತಾರೆ. ನೀವೇ ಬೇಕಾದರೆ ಯಾರನ್ನಾದರೂ ಕೇಳಿ, ಈಗ ಯೇಸು ಸ್ವಾಮಿ ಎಲ್ಲಿದ್ದಾರೆ ಅಂತ ಕೇಳಿ, ಪರಲೋಕದಲ್ಲಿದ್ದಾರೆ ಅಂತ ಹೇಳ್ತಾರೆ. ಹಾಗಾದರೆ ಪರಲೋಕದಲ್ಲಿ ಎಲ್ಲಿ? ಪರಲೋಕದಲ್ಲಿ ಸಿಂಹಾಸನ ಇದೆ. ಸಿಂಹಾಸನದ ಪಕ್ಕದಲ್ಲಿ ಬಲಗಡೆಯಲ್ಲಿ ಒಂದು ಒಂದು ಸ್ಥಾನ ಇದೆ. ಮೈನ್ ದೊಡ್ಡದು ಸಿಂಹಾಸನ, ಬಲಗಡೆಯಲ್ಲಿ ಒಂದು ಸ್ಥಾನ ಇದೆ. ಈಗ ಯೇಸು ಸ್ವಾಮಿನೇ ತಂದೆ, ಮಗ, ಪವಿತ್ರಾತ್ಮರಾದರೆ ಅವರು ಹೋಗಿ ಎಲ್ಲಿರಬೇಕಾಗಿತ್ತು? ನೇರವಾಗಿ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಬೇಕಾಗಿತ್ತು. ಆದರೆ ಅವರು ಕುಳಿತುಕೊಂಡಿರೋದು ಎಲ್ಲಿ ಗೊತ್ತಾ? ಸಿಂಹಾಸನದ ಬಲಭಾಗದಲ್ಲಿ. ಹೊಸ ಒಡಂಬಡಿಕೆಯಲ್ಲಿ ಸುಮಾರು ಹದಿನಾಲ್ಕು ಸಲ ಬರೆದಿದ್ದಾರೆ, ದೇವರ ಬಲಗಡೆಯಲ್ಲೇ ಇದ್ದಾರೆ, ಈಗಲೂ ಅವರು ನಮಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ ಕೂಡ ಬರೆಯಲ್ಪಟ್ಟಿದೆ. ಈಗ ಯೇಸು ಸ್ವಾಮಿಗಿಂತ ಬೇರೆ ದೊಡ್ಡವರು ಯಾರೂ ಇಲ್ಲ ಅಂದರೆ ಅಲ್ಲಿ ಯಾರಿಗೆ ಪ್ರಾರ್ಥನೆ ಮಾಡುವ ಅವಶ್ಯಕತೆ ಇತ್ತು? ಅದೇ ರೀತಿಯಾಗಿ ತಂದೆ, ಮಗ, ಪವಿತ್ರಾತ್ಮರು ಬೇರೆ ಬೇರೆ ಅಂತ ನಾವು ಎಲ್ಲಿ ನೋಡಬಹುದು ಅಂದರೆ ಅಪೊಸ್ತಲರ ಕಾರ್ಯಗಳು ಏಳನೇ ಅಧ್ಯಾಯದಲ್ಲಿ ನಾವು ನೋಡಬಹುದು. ಅದು ಯಾರಂದರೆ ಸ್ತೆಫನನ ಬಗ್ಗೆ ನೋಡಬಹುದು. ನಾವು ಕಡೆಯ ಕೊನೆಯ ಭಾಗಕ್ಕೆ ಬರುವಾಗ ಏಳನೇ ಅಧ್ಯಾಯದಲ್ಲಿ ಕಲ್ಲೆಸೀತಾ ಇರ್ತಾರೆ. ಆಗ ಪರಲೋಕದ ಕಡೆಗೆ ನೋಡ್ತಾರೆ. ಅಲ್ಲಿ ನಾವು ವಚನದಲ್ಲಿ ಓದಬಹುದು, ಪವಿತ್ರಾತ್ಮ ಭರಿತರಾಗಿ ಅಂತ ಬರೆಯಲ್ಪಟ್ಟಿದೆ. ಅಂದರೆ ಈಗ ಸ್ತೆಫನನ ಮೇಲೆ ಯಾರಿದ್ದಾರೆ? ಪವಿತ್ರಾತ್ಮರಿದ್ದಾರೆ. ಮತ್ತು ಆಕಾಶದ ಕಡೆಗೆ ನೋಡಿ ದೇವರ ಪ್ರಭಾವವನ್ನು, ದೇವರ ಬಲಗಡೆಯಲ್ಲಿರ್ತಕ್ಕಂಥ ಯೇಸು ಕ್ರಿಸ್ತನನ್ನು ನಾವು ಇಬ್ಬರನ್ನು ನೋಡಬಹುದು.
ದೇವರನ್ನು ಮತ್ತು ದೇವರ ಬಲಗಡೆಯಲ್ಲಿರುವ ಯೇಸು ಕ್ರಿಸ್ತನನ್ನು. ಅಂದರೆ ದೇವರ ಪ್ರಭಾವ ಅಂದರೆ ಬೆಳಕು. ಆತನಿಗೆ ಸಿಂಹಾಸನ ಮೇಲೆ ಒಂದು ಬೆಳಕು ಕಾಣಿಸ್ತಾ ಇದೆ, ಬಲಗಡೆಯಲ್ಲಿ ಯೇಸು ಸ್ವಾಮಿಯನ್ನು ನೋಡ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಮೂವರು ಇದ್ದಾರೆ. ಸ್ತೆಫನನ ಮೇಲೆ ಪವಿತ್ರಾತ್ಮರಿದ್ದಾರೆ. ಪರಲೋಕದಲ್ಲಿ ಇಬ್ಬರು ನೋಡ್ತಾ ಇದ್ದಾನೆ, ಒಬ್ಬರನ್ನು ತಂದೆಯಾದ ದೇವರು ಮತ್ತು ಮಗನಾದ ಯೇಸು ಸ್ವಾಮಿ ಇಬ್ಬರನ್ನು. ಹಾಗಾದರೆ ಮೂವರು ಇಲ್ಲಿ ನಾವು ನೋಡ್ತೀವಿ. ಹಾಗಾದರೆ ಮೂವರು ಇಲ್ಲಿ ಒಟ್ಟಾಗಿದ್ದಾರೆ, ಬೇರೆ ಬೇರೆ ಆಗಿದ್ದಾರಾ? ಇಲ್ಲಿ ಬಂದು ಈತನ ಮೇಲೆ ಪವಿತ್ರಾತ್ಮರಿದ್ದಾರೆ, ಪರಲೋಕದಲ್ಲಿ ಸಿಂಹಾಸನ ಮೇಲೆ ತಂದೆಯಾದ ದೇವರಿದ್ದಾರೆ, ಬಲಭಾಗದಲ್ಲಿ ಯೇಸು ಸ್ವಾಮಿ ಇದ್ದಾರೆ. ನಮಗಿಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಪ್ರಕಟಣೆ ಪುಸ್ತಕ ಐದನೇ ಅಧ್ಯಾಯದಲ್ಲಿ ನಾವು ನೋಡಬಹುದು. ಐದನೇ ಅಧ್ಯಾಯದಲ್ಲಿ ಏನಿದೆ? ಸಿಂಹಾಸನದ ಮೇಲೆ ಒಬ್ಬ ವ್ಯಕ್ತಿ ಕುಳಿತುಕೊಂಡಿರ್ತಾನೆ. ಆತನು ಒಂದು ಸುರುಳಿಯನ್ನು ಇಟ್ಕೊಂಡಿರ್ತಾನೆ. ಅದು ಏಳು ಮುದ್ರೆಗಳಿಂದ ಮುದ್ರಿತವಾಗಿರುತ್ತೆ. ಮತ್ತು ಯೋಹಾನನು ನೋಡ್ತಾನೆ, ಅದನ್ನು ಯಾರೂ ಬಿಚ್ಚೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ಇದು ಒಂದೇ ಸಮನೆ ಅಳ್ತಾ ಇರ್ತಾನೆ. ಆಗ ಹಿರಿಯರಲ್ಲಿ ಒಬ್ಬನು ಬಂದು, ನೋಡು ಅಲ್ಲಿದ್ದಾರೆ, ಅಂದರೆ ನಾಲ್ಕು ಜೀವಿಗಳ ಮತ್ತು ಇಪ್ಪತ್ನಾಲ್ಕು ಮಂದಿ ಹಿರಿಯರ ಒಂದು ಮಧ್ಯದಲ್ಲಿ ಒಬ್ಬರಿದ್ದಾರೆ. ಆತನೇ ದಾವೀದ ವಂಶದವನು, ಯಜ್ಞದ ಕುರಿಯಾದಾತನು, ಈತನು ಬಿಚ್ಚುವುದಕ್ಕೆ ಯೋಗ್ಯನು ಅಂತ ಹೇಳ್ತಾರೆ. ಆಗ ನಾವು ಹಾಗೆ ಓದುವಾಗ ಆ ಯಜ್ಞದ ಕುರಿಯಾದತನು ಅಂದರೆ ಯೇಸು ಸ್ವಾಮಿ ಬಂದು ಆತನ ಕೈಯಲ್ಲಿರ್ತಕ್ಕಂಥ ಸುರುಳಿಯನ್ನು ತೆಗೆದುಕೊಂಡನು ಅಂತ ನಾವು ನೋಡ್ತೀವಿ. ಹಾಗಾದರೆ ಹೇಳಿ, ಸಿಂಹಾಸನದ ಮೇಲೆ ಕುಳಿತುಕೊಂಡು ಸುರುಳಿಯನ್ನು ಹಿಡಿದುಕೊಂಡಿರುವವರು ಯಾರು? ಅದನ್ನು ಹೋಗಿ ತೆಗೆದುಕೊಂಡ ವ್ಯಕ್ತಿ ಯಾರು? ಇವರಿಬ್ಬರು ಯಾರು? ಈಗ ಒಬ್ಬರೇ ಆಗಿದ್ದರೆ ಎಲ್ಲನೂ, ಈಗ ಉದಾಹರಣೆಗೆ ಅವರ ಕಡೆನೇ ನೋಡೋಣ. ಈಗ ಉದಾಹರಣೆಗೆ ಅವ್ರು ಹೇಳೋದೇನೆಂದರೆ, ಯೆಹೋ ಯೇಸುನೇ ಯೆಹೋವ ದೇವರು, ಯೆಹೋವ ದೇವರನ್ನೇ ಯೇಸು. ಈಗ ಯೇಸು ಸ್ವಾಮಿ ಯೆಹೋವ ದೇವರು ಅಂತ ಇಟ್ಕೊಳ್ಳೋಣ, ಅವ್ರ ಲೆಕ್ಕದಲ್ಲೇ ಬರೋಣ. ಯೆಹೋವನೇ ಯೇಸುವಾಗಿ ಭೂಮಿಗೆ ಬಂದು ಮರಿಯಳ ಹೊಟ್ಟೆಯಲ್ಲಿ ಹುಟ್ಟಿದ್ದಾನೆ. ಈಗ ಪರಲೋಕದಲ್ಲಿ ಯಾರಿದ್ದಾರೆ? ಯಾರೂ ಇಲ್ಲ. ಯಾಕಂದರೆ ಯೆಹೋವ ದೇವರು ಯೇಸು ಸ್ವಾಮಿಯಾಗಿ ಹುಟ್ಟಿ ಬಂದ್ಬಿಟ್ರಲ್ಲ, ಈಗ ಪರಲೋಕದಲ್ಲಿ ಯಾರೂ ಇಲ್ಲ. ಹಾಗಾದರೆ ಯೇಸು ಸ್ವಾಮಿ ದೀಕ್ಷೆ ಸ್ನಾನ ಮಾಡಿಕೊಂಡು ಮೇಲೆ ಬರ್ತಾರೆ. ಮೇಲೆ ಬರುವಾಗ ಮೇಲೆ ಒಂದು ವಾಕ್ಯ ಬರುತ್ತೆ. ಆಗ ಮೇಲಿನಿಂದ ಒಂದು ಶಬ್ದ ಬರುತ್ತೆ, ಈತನು ನಾನು ಆರಿಸಿಕೊಂಡ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ, ಈತನ ಮಾತನ್ನು ಕೇಳಿರಿ ಅಂತ. ಮತ್ತು ಈ ಶಬ್ದ ಯಾರ್ದು? ಯಾಕಂದ್ರೆ ಪರಲೋಕದಲ್ಲಿ ಯಾರೂ ಇಲ್ವಲ್ಲ, ಒಬ್ಬನೇ ಇದ್ದಿದ್ದು ಆತನು ಯೇಸು ಸ್ವಾಮಿ ಅವತಾರ ಹಾಕ್ಕೊಂಡು ಬಂದ್ಬಿಟ್ಟಿದ್ದಾನೆ. ಈಗ ಮೇಲಿರ್ತಕ್ಕಂಥ ವಾಯ್ಸ್ ಯಾರ್ದು? ಅದೇ ರೀತಿಯಾಗಿ ಪೇತ್ರ, ಯೋಹಾನ, ಯಾಕೋಬರ ಜೊತೆ ಬೆಟ್ಟಕ್ಕೆ ಹೋಗ್ತಾರೆ. ಅಲ್ಲಿ ಇದೇ ಮಾತನ್ನು ಮಾತಾಡ್ತಾರೆ. ಆ ವಾಯ್ಸ್ ಯಾರ್ದು? ಆ ವಾಯ್ಸ್ ಯಾರ್ದಂತ ಪೇತ್ರನು ಸ್ಪಷ್ಟವಾಗಿ ಬರೀತಾನೆ. ತಂದೆಯಾದ ದೇವರು ಈ ರೀತಿಯಾಗಿ ನಮ್ಮ ಜೊತೆ ಮಾತಾಡಿದ್ದಾನೆ ಅಂದರೆ ಯೇಸು ಸ್ವಾಮಿಯನ್ನು ಮಹಿಮೆ ಪಡಿಸುವುದಕ್ಕೋಸ್ಕರ ತಂದೆಯಾದ ದೇವರು ಮಾತಾಡಿದ್ದಾರೆ ಅಂತ ಸ್ಪಷ್ಟವಾಗಿ ಬರೀತಾನೆ.
ಈಗ ಅದೇ ರೀತಿಯಾಗಿ ಒಂದು ವೇಳೆ ಯೇಸು ಸ್ವಾಮಿನೇ ಯೆಹೋವ ದೇವರು, ಯೆಹೋವ ದೇವರೇ ಯೇಸು ಸ್ವಾಮಿ, ಪವಿತ್ರಾತ್ಮ ಎಲ್ಲ ಒಬ್ಬರೇ ಆದರೆ ಇಲ್ಲಿಂದ ಹೋಗಿ ಅವರು ಕುಳಿತುಕೊಳ್ಳುವಂಥ ಜಾಗ ಯಾವುದು? ಸಿಂಹಾಸನದ ಮೇಲೆ ಕುಳಿತುಕೊಳ್ಳಬೇಕು. ಆದರೆ ಅವರು ಎಲ್ಲಿ ಕುಳಿತುಕೊಂಡಿದ್ದಾರೆ? ಸಿಂಹಾಸನದ ಬಲಗಡೆಯಲ್ಲಿ ಕುಳಿತುಕೊಂಡಿದ್ದಾರೆ. ನಾನು ತಂದೆಯು ಒಂದಾಗಿದ್ದೇವೆ ಈ ಮಾತನ್ನು ಹೇಳ್ತಾರೆ ತುಂಬ ಜನ. ನೋಡಿ, ಯೆಹೋವ ದೇವರು ಮತ್ತು ಯೇಸು ಸ್ವಾಮಿ ಇಬ್ಬರು ಒಂದೇ, ಅದಕ್ಕೆ ಈ ಮಾತನ್ನು ಹೇಳಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿ ನಾನು ತಂದೆಯು ಒಂದಾಗಿದ್ದೇವೆ ಬಹುವಚನ ಹೇಳ್ತಾರೆ ಹೊರತು ನಾನು ತಂದೆಯು ಒಂದಾಗಿದ್ದೇನೆ ಏಕವಚನದಲ್ಲಿ ಹೇಳೋದಿಲ್ಲ. ಯಾಕೆಂದರೆ ನಾವು ಮೇಲಿನಿಂದ ಓದುವಾಗ ನಮಗೆ ಅರ್ಥ ಆಗುತ್ತೆ. ನಾನು ತಂದೆಯು ಅಂದರೆ ನಾನೇ ತಂದೆ ಅಂತ ಯೇಸು ಸ್ವಾಮಿ ಎಲ್ಲಿಯೂ ಇಡೀ ಬೈಬಲ್ನಲ್ಲಿ ಹೇಳೋದಿಲ್ಲ. ಅದೇ ನಾವು ನಾನು ತಂದೆ ಒಂದಾಗಿದ್ದೇವೆ ಈ ಮಾತನ್ನು ಯಾಕೆ ಹೇಳ್ತಾರೆ, ನಾವು ಅದನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ನೀವು ಅದೇ ಯೋಹಾನನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದಲ್ಲಿ ಹನ್ನೊಂದು ಮತ್ತು ಇಪ್ಪತ್ತೆರಡನೇ ವಚನದಲ್ಲಿ ನೀವು ಓದಬೇಕಾಗುತ್ತೆ. ನಾನು ತಂದೆಯು ಒಂದಾಗಿರುವ ಪ್ರಕಾರ ನೀವೆಲ್ಲರೂ ಒಂದಾಗಿರಬೇಕು ಅಂತಾನೆ. ಯಾರಿಗೆ? ಶಿಷ್ಯರಿಗೆ ಹೇಳ್ತಾನೆ. ಹಾಗಾದರೆ ಶಿಷ್ಯರೆಲ್ಲ ಒಂದೇನಾ? ತಂದೆ ನಾನು ಯಾವ ರೀತಿ ಒಂದಾಗಿದ್ದೀವೋ ನೀವು ಅದೇ ರೀತಿ ಒಂದಾಗಿರಬೇಕು ಅಂತಾರೆ. ಒಂದಾಗಿದ್ದೇವೆ ಅಂದರೆ ಒಗ್ಗಟ್ಟಾಗಿದ್ದೇವೆ ಅಂತ ತಿಳಿದುಕೊಳ್ಳಬೇಕು. ಒಂದಾಗಿದ್ದೇವೆ ಅಂದರೆ ಒಂದಲ್ಲ, ಇವಾಗ ಗಂಡ ಹೆಂಡತಿ ಒಂದೇ ಶರೀರವಾಗಿರುವರು ಅಂತಾರೆ. ಹಾಗಾದರೆ ಒಂದೇನಾ? ಅದು ವ್ಯಕ್ತಿಗಳು ಬೇರೆ ಬೇರೆ, ಆದರೆ ಸಂಸಾರದ ವಿಷಯದಲ್ಲಿ ಅವರಿಬ್ಬರು ಒಂದೇ, ಒಗ್ಗಟ್ಟು, ಅವ್ರ ಉದ್ದೇಶ ಒಂದೇ. ಇದನ್ನು ಹೇಳೋದಕ್ಕೆ ಯೇಸು ಸ್ವಾಮಿ ನಾನು ತಂದೆಯು ಒಂದಾಗಿದ್ದೇವೆ ಅಂದರೆ ಒಗ್ಗಟ್ಟಾಗಿದ್ದೇವೆ, ನಮ್ಮ ಉದ್ದೇಶ ಒಂದೇ. ಅದೇ ರೀತಿಯಾಗಿ ಶಿಷ್ಯನೊಬ್ಬನ ಕೇಳ್ತಾನೆ, ಸ್ವಾಮಿ ನನಗೆ ತಂದೆಯನ್ನು ತೋರಿಸು ಅಂತ ಹೇಳ್ತಾರೆ. ಅವಾಗ ಯೇಸು ಸ್ವಾಮಿ ಏನು ಹೇಳ್ತಾರೆ? ನನ್ನನ್ನು ನೋಡಿದವನು ತಂದೆಯನ್ನು ನೋಡಿದ್ದಾನೆ ಅಂತ ಹೇಳ್ತಾರೆ. ಯಾಕೆ ಆ ಮಾತು ಹೇಳ್ತಾರೆ? ನಾನೇ ತಂದೆ, ತಂದೆ ಯಾರೂ ಇಲ್ಲ ಅಂತ ಯೇಸು ಸ್ವಾಮಿ ಅಲ್ಲಿ ಹೇಳೋದಿಲ್ಲ. ತಂದೆ ಒಬ್ಬರಿದ್ದಾರೆ, ಅವ್ರು ನೋಡೋದಕ್ಕೆ ಆಗೋದಿಲ್ಲ, ಅವರ ಗುಣಲಕ್ಷಣಗಳೆಲ್ಲ ನನ್ನಲ್ಲಿವೆ, ನನ್ನನ್ನು ನೋಡಿದ್ರೆ ತಂದೆಯನ್ನು ನೋಡಿದ ಥರ ಅಂತ ಹೇಳ್ತಾರೆ. ಅದು ಬಿಟ್ಟು ಇಡೀ ಬೈಬಲ್ನಲ್ಲಿ ಯೇಸು ಸ್ವಾಮಿ ಎಲ್ಲಿನೂ ನಾನೇ ತಂದೆ ಅಂತ ಹೇಳಿದ್ದಾಗಲಿ ಅಥವಾ ನಾನು ತಂದೆಯೇ ನಾನು ಅಂತ ಹೇಳಿದ್ದಾಗಲಿ ಬೈಬಲ್ನಲ್ಲಿ ಎಲ್ಲೂ ಹೇಳಲಿಲ್ಲ. ನಾನು ತಂದೆಯು ನಾವಿಬ್ಬರೂ ಇದ್ದೇವೆ ಅಂತ, ನಾವಿಬ್ಬರೂ ಅವನ ಬಳಿಗೆ ಬರ್ತೀವಿ ಅಂತ ಕೂಡ ಹೇಳ್ತಾರೆ. ಆದರೆ ಬಹುವಚನ ಉಪಯೋಗಿಸ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ನೀವು ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಲಾಸ್ಟ್ ಹತ್ತೊಂಬತ್ತನೇ ವಚನದಲ್ಲಿ ನೋಡುವಾಗ ತಂದೆ ಮಗ ಪವಿತ್ರಾತ್ಮ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿ ಅಂತ ಹೇಳಿದ್ದಾರಲ್ಲ, ಹಾಗಾದರೆ ತಂದೆ ಮಗ ಪವಿತ್ರಾತ್ಮ ಹೆಸರುಗಳಲ್ಲಿ ಅಂತ ಬರೀಬೇಕಿತ್ತು. ಅಲ್ಲಿ ಹೆಸರು ಯಾಕೆ ಬರೆದಿದ್ದಾರೆ? ಇದು ಯಾಕೆ ಇದು ಹೆಸರುಗಳಲ್ಲಿ ಅಂದರೆ ಬೇರೆ ಬೇರೆ ಅಂತ ತಿಳ್ಕೊಳ್ಳಬಹುದು ಅಂತ ಹೇಳ್ತಾರೆ. ನೀವು ಅಲ್ಲಿ ಸ್ಪಷ್ಟವಾಗಿ ಓದಿ ನೋಡಿ, ತಂದೆ ಕಾಮ ಅಂದರೆ ಕಾಮ ಇಟ್ಟಿದ್ದಾರೆ ನೋಡಿ, ಮಗ ಕಾಮ ಪವಿತ್ರಾತ್ಮರ ಹೆಸರಿನಲ್ಲಿ. ಉದಾಹರಣೆಗೆ ನಾವು ನೋಡೋದಾದರೆ ವೆಂಕಟೇಶ ಕಾಮ, ಅಶೋಕ ಕಾಮ, ಸುಂದರ್ ಕಾಮ. ಅಂದರೆ ಈ ರೀತಿ ಕಾಮ ಇಟ್ಟರೆ ಬೇರೆ ಬೇರೆ ಅಂತ ಅರ್ಥ. ಒಂದು ವೇಳೆ ಎಲ್ಲ ಒಂದೇ ಆಗಿಬಿಟ್ಟಿದ್ರೆ ತಂದೆ ಮಗ ಪವಿತ್ರಾತ್ಮರ ಹೆಸರಿನಲ್ಲಿ ಎಲ್ಲ ಸೇರಿಸ್ಬಿಡ್ತಾಯಿದ್ರು. ಅಲ್ಲಿ ಸೇರಿಸಿಲ್ಲ, ಬೇರೆ ಬೇರೆಯಾಗಿ ಬರೆದಿದ್ದಾರೆ. ಬೇಕಾದರೆ ನೀವು ಗ್ರಾಮರ್ ಗೊತ್ತಿರೋರನ್ನ ಕೇಳಿ. ನಾನು ತಂದೆಯು ಒಂದಾಗಿದ್ದೇನೆ ಅಂತ ಯೇಸುಸ್ವಾಮಿ ಹೇಳಲಿಲ್ಲ. ನಾನು ತಂದೆಯು ಒಂದಾಗಿದ್ದೇವೆ, ಬಹುವಚನ ಅಂತ ನಾವು ತಿಳ್ಕೊಳ್ಬೇಕು. ಅದೇ ಯೋಹಾನ ಒಂದು ಒಂದರಲ್ಲಿ ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿ ಇತ್ತು, ವಾಕ್ಯವೇ ದೇವರಾಗಿತ್ತು, ಇದನ್ನೇ ಹೇಳ್ಬಿಡ್ತಾರೆ ತುಂಬ ಜನ. ಇದೇ ಯೋಹಾನನು ಇಪ್ಪತ್ತನೇ ಅಧ್ಯಾಯದಲ್ಲಿ ಕಡೆಯ ವಚನದಲ್ಲಿ ಓದಬೇಕು. ಇದೇ ಯೋಹಾನನು ಮತ್ತೆ ಏನು ಬರೀತಾನೆ? ಇಷ್ಟೆಲ್ಲ ಏನಕ್ಕೆ ಬರೆದಿದ್ದಾನೆಂದರೆ ಯೇಸು ಕ್ರಿಸ್ತನನ್ನು ನೀವು ದೇವಕುಮಾರನು ಅಂತ ನಂಬಬೇಕು. ಯಾರಾಗಿ? ಸರ್ವಶಕ್ತನಾದ ದೇವರು ಅಂತ ನೀವು ನಂಬಬೇಕಂತಲ್ಲ ಬರೀತಾ ಇರೋದು, ದೇವರ ಮಗನು ಅಂತ ನೀವು ನಂಬಬೇಕೆಂಬುದಕ್ಕಾಗಿ ಇಷ್ಟೆಲ್ಲ ಬರೆದಿದ್ದೇನೆ ಅಂತ. ಅದೇ ಯೋಹಾನನ ಬರೆದ ಸುವಾರ್ತೆಯಲ್ಲಿ ಹೇಳ್ತಾರೆ, ಯೇಸು ಸ್ವಾಮಿನೇ ಹೇಳ್ತಾರೆ, ನನ್ನ ತಂದೆಯು ನಿಮ್ಮ ತಂದೆಯು, ನನ್ನ ದೇವರು ನಿಮ್ಮ ದೇವರು. ಹಾಗಾದರೆ ಯೇಸು ಸ್ವಾಮಿಗೆ ಯಾರು ತಂದೆಯಾಗಿದ್ದಾರೋ ಅವರೇ ನಮಗೂ, ಯೇಸು ಸ್ವಾಮಿಗೆ ದೇವರು ಯಾರಾಗಿದ್ದಾರೋ ನಮಗೂ ಅವರೇ ದೇವರು ಅಂತ ಯೇಸು ಸ್ವಾಮಿ ಸ್ಪಷ್ಟವಾಗಿ ಹೇಳ್ತಾರೆ. ಅದೇ ರೀತಿಯಾಗಿ ಇದೇ ಯೋಹಾನನು ಪತ್ರಿಕೆಗಳನ್ನು ಬರೆಯುವಾಗ ಸಹ ಹೇಳಿದ್ದಾನೆ, ಯೇಸು ಸ್ವಾಮಿಯನ್ನು ಯಾರು ದೇವರ ಮಗನು ಅಂತ ನಂಬುತ್ತಾರೋ ಅವರೇ ಈ ಲೋಕವನ್ನು ಜಯಿಸುವವರು ಅಂತ ಹೇಳ್ತಾರೆ. ಆದ್ದರಿಂದ ಸಹೋದರರೇ, ಯೇಸು ಸ್ವಾಮಿನ ದೇವರು ಅನ್ನೋದು ತಪ್ಪಲ್ಲ. ಯಾಕಂದರೆ ಈಗ ನಾವು ಪಾ ಲ್ಯಾಂಡ್ ಲಾರ್ಡ್ ಅಂತೀವಿ. ಲ್ಯಾಂಡ್ ಲಾರ್ಡ್ ಅಂದರೆ ಏನು? ಜಮೀನಿಗೆ ದೇವರು ಅಂತ ರೈತನನ್ನು ಹೇಳ್ತೀವಿ. ಇವಾಗ ದೇವರು ಅಂತ ಮನುಷ್ಯನು ತೀರೋದರು ಅಂತ ಕೂಡ ಹೇಳ್ತೀವಿ. ನಾವು ಆಡು ಭಾಷೆಯಲ್ಲಿ ನೋಡುವಾಗ ಒಳ್ಳೆಯ ವ್ಯಕ್ತಿ ತೀರೋದಾಗ ದೇವರಂತ ಮನುಷ್ಯನು ಅಂತೀವಿ. ಹಾಗಾದರೆ ಅವ್ರಿಗೆ ಏನು ನಾವು ಬಿರುದು ಕೊಡ್ತೀವಿ? ದೇವರು ಅಂತ ಬಿರುದು. ಹಾಗಾದ ಮಾತ್ರ ಹಂಗಂದ ಮಾತ್ರಕ್ಕೆ ಅವರು ದೇವರುಗಳ ಅಲ್ಲ. ಯಾಕಂದರೆ ಯೇಸು ಸ್ವಾಮಿ ಹೇಳ್ತಾರೆ, ದೇವರ ವಾಕ್ಯ ಯಾರ್ಯಾರು ಎತ್ಕೊಂಡು ನಡೀತಾರೋ ಅವರೆಲ್ಲರೂ ದೇವರುಗಳು ಅಂತ ಕರೀತಾರೆ. ಅಂದರೆ ಯೇಸು ಸ್ವಾಮಿ ಥರ ಯಾರು ವಾಕ್ಯ ಎತ್ಕೊಂಡು ನಡೀತಾರೋ ಅವರು ದೇವರುಗಳು ಅಂತ ಯೇಸು ಸ್ವಾಮಿ ಹೇಳ್ತಾರೆ. ಹಂಗಾದರೆ ನಾವೆಲ್ಲ ದೇವರುಗಳಾಗೋದಕ್ಕೆ ಸಾಧ್ಯನಾ? ಆದರೆ ದೇವ್ರ ಮಕ್ಕಳು ದೇವರಾಗೋದಕ್ಕೆ ದೇವರು ಆಗ್ತೀವಿ, ಆದರೆ ಸರ್ವಶಕ್ತನಾದ ದೇವರಲ್ಲ ಮತ್ತು ಯೇಸು ಸ್ವಾಮಿ ಥರ ನಾವಾಗೋದಕ್ಕೆ ಸಾಧ್ಯ ಇರೋದಿಲ್ಲ. ದೇವರುಗಳು ಅಂತ ಬರೀತಾರೆ, ಯಾಕಂದರೆ ದೇವರ ಮಕ್ಕಳು ದೇವರುಗಳೇ ಅವರು. ಇವಾಗ ಉದಾಹರಣೆಗೆ ನಾಯಿ ಮರಿ, ಅದನ್ನು ಚಿಕ್ಕದಿರುವಾಗ ಒಂದು ಮರಿ ಅಂತೀವಿ, ದೊಡ್ಡದಾದ ಮೇಲೆ ನಾಯಿ ಅಂತೀವಿ. ಅದೇ ರೀತಿ ಬೆಕ್ಕು ಮರಿ, ಅದೇ ರೀತಿ ನಾವು ಯಾವುದೇ ತೊಗೊಂಡ್ರೂ ಮರಿ ಅಂತೀವಿ, ಬೆಳೆದ ಮೇಲೆ ಅದರ ಜಾತಿ ಹೆಸರು ಇಟ್ಕೊಂಡು ಕರಿತೀವಿ. ಅದೇ ರೀತಿಯಾಗಿ ನಾವು ದೇವರ ಮಕ್ಕಳು. ಪ್ರಾರಂಭದಲ್ಲಿ ದೇವರ ವಾಕ್ಯವನ್ನು ಅಂಗೀಕರಿಸಿ ರಕ್ಷಣೆ ಪಡುವಾಗ ದೇವರ ಮಕ್ಕಳು.
ಮತ್ತು ಬಳೆ ಬೆಳೆದು ಪ್ರತಿಫಲ ಕೊಡುವಾಗ ದೇವರುಗಳು. ಅದು ಯೇಸು ಸ್ವಾಮಿನೇ ಹೇಳ್ತಾರೆ, ಯಾರ್ಯಾರು ದೇವರು ವಾಕ್ಯ ಎತ್ಕೊಂಡು ನೀವು ನೀತಿಯಾಗಿ ಕರೆಕ್ಟಾಗಿ ನಡೀತಾರೋ ನೀವು ದೇವರುಗಳು ಅಂತ ಕರೀತಾರೆ. ಹಾಗಿರುವಾಗ ನಮ್ಮನ್ನು ಆರಾಧನೆ ಮಾಡೋದಕ್ಕಾಗುತ್ತಾ? ಆಗೋದಿಲ್ಲ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ ಆತ್ಮಸ್ವರೂಪನು ಅಂದರೆ ರೂಪವಿಲ್ಲದವನು ಅಂತ. ಯೇಸು ಸ್ವಾಮಿಗೆ ರೂಪ ಇದೆ, ಯೇಸು ಸ್ವಾಮಿಗೆ ಜನನ ಇದೆ, ಯೇಸು ಸ್ವಾಮಿಗೆ ಮರಣ ಇದೆ. ಇದನ್ನು ನಾವು ತಿಳಿದುಕೊಳ್ಳಬೇಕು. ಯೇಸು ಸ್ವಾಮಿಗೆ ಆದಿ ಇದೆ, ಪ್ರಾರಂಭ ಇದೆ. ಯಾಕಂದರೆ ಯೇಸು ಸ್ವಾಮಿನ ಜ್ಯೇಷ್ಠ ಪುತ್ರನು ಅಂತಾರೆ, ಅಂದರೆ ಮೊದಲು ಹುಟ್ಟಿದವನು, ಸೃಷ್ಟಿಗೆ ಮೂಲನು ಅಂತ ಕರೆಯಲ್ಪಟ್ಟಿದೆ ಇದೇ ಬೈಬಲ್ನಲ್ಲಿ. ಮೂಲನು ಅಂದರೆ ಪ್ರಾರಂಭದಾತನು ಅಂತ. ಆದರೆ ಇರುವಾತನು ಅಂದರೆ ಆತನಿಗೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ, ಜನನವೂ ಇಲ್ಲ, ಮರಣವೂ ಇಲ್ಲ, ರೂಪವೂ ಇಲ್ಲ. ಈತನೇ ಸತ್ಯ ದೇವರು, ತಂದೆಯಾದ ದೇವರು, ಹಳೆಯ ಒಡಂಬಡಿಕೆಯಲ್ಲಿ ಯೆಹೋವ ದೇವರು. ತುಂಬ ಜನರಿಗೆ ಈ ಒಂದು ಸತ್ಯವನ್ನು ಹೇಳಿದರೆ ಆಗೋದಿಲ್ಲ. ಆದ್ದರಿಂದ ಪ್ರಿಯ ಸಹೋದರ ಸಹೋದರಿ, ತುಂಬ ಎಚ್ಚರಿಕೆಯಾಗಿರ್ರಿ. ಬೈಬಲನ್ನು ಚೆನ್ನಾಗಿ ಓದಿರಿ, ಬೈಬಲನ್ನು ಚೆನ್ನಾಗಿ ಅಭ್ಯಾಸ ಮಾಡಿರಿ. ಇನ್ನೂ ನಾವು ಸತ್ಯವನ್ನು ಹೇಳಲಿಕ್ಕೆ ಎಷ್ಟೋ ಸಮಯ ಇರುತ್ತೆ. ಸತ್ಯವನ್ನು ಹೇಳಬೇಕಾದ್ರೆ ಎಷ್ಟೋ ವಿಷಯಗಳು ಹೇಳಬಹುದು. ಆದರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ ಎಂಬ ಕಾರಣಕ್ಕಾಗಿ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಾ, ದೇವರ ಚಿತ್ತವಾದರೆ ಮತ್ತೆ ಭೇಟಿಯಾಗೋಣ ಸಹೋದರಿ. ಅಲ್ಲಿಯವರೆಗೂ ನಮ್ಮ ತಂದೆಯಾದ ದೇವರು ಮತ್ತು ಯೇಸು ಸ್ವಾಮಿಯ ಕೃಪೆಯ ಶಾಂತಿಯು ನಮ್ಮೆಲ್ಲರೊಂದಿಗೆ ಇರಲಿ. ಆಮೇನ್.